Hi friends, welcome back to Kalavathi Kumar's kitchen. ಇವತ್ತು ನಾನು ಅವಲಕ್ಕಿ ಮತ್ತು ಕಾರ್ನ್ಫ್ಲೆಕ್ಸ್ ಯೂಸ್ ಮಾಡಿಕೊಂಡು ಒಂದು ಮಿಕ್ಸರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು ನೂರು ಗ್ರಾಮ್ ಆಗಷ್ಟು ನಾನು ಕಾರ್ನ್ಫ್ಲೆಕ್ಸ್ ತೊಗೊಂಡಿದ್ದೀನಿ. ನೋಡಿ, ಈ ಥರ ಇರುತ್ತೆ, ಒಂದು ಹಂಡ್ರೆಡ್ ಗ್ರಾಮ್ ಅಷ್ಟಿದೆ. ಅದೇ ಸಮನಾಗಿ ನಾನು ಒಂದು ನೂರು ಗ್ರಾಮ್ ಆಗಷ್ಟು ನಾನು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋದ್ರಿಂದ ನಾನು ಗಟ್ಟಿ ಅವಲಕ್ಕಿ ಒಂದು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಆಗಷ್ಟು ನಮಗೆ ಹುರ್ಗಡ್ಲೆ ಬೇಕಾಗುತ್ತೆ. ಒಂದು ಎರಡು ಸ್ಪೂನ್ ನಾನು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಮತ್ತು ಕಾಲು ಭಾಗದಲ್ಲಿ ಅರ್ಧ ಅಷ್ಟು ನಾನು ಒಣಕೊಬ್ಬರಿನ ಈ ಥರ ಉದ್ದಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಒಂದು ಮುಕ್ಕಾಲು ಸ್ಪೂನ್ ಆಗಷ್ಟು ನಾನು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಖಾರ ಮತ್ತು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಹತ್ತು ಎಸಳು ಬೆಳ್ಳುಳ್ಳಿನ ನಾನು ರಫಾಗಿ ಜಜ್ಜಿಟ್ಕೊಂಡಿದ್ದೀನಿ. ಒಂದು ಕಡ್ಡಿ ಬೆಳ್ಳುಳ್ಳಿನ ಸಾರಿ ಕರಿಬೇವು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಸ್ವಲ್ಪ ಹಿಂಗು ಮತ್ತು ಡೀಪ್ ಫ್ರೈಗೆ ಎಣ್ಣೆ ಬೇಕಾಗುತ್ತೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಒಂದು ಬಾಣಲಿಕ್ಕಿ ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಡೋಣ ಡೀಪ್ ಫ್ರೈಗೆ. ನಾವು ಹೊರಗಡೆ ಎಲ್ಲ ಟ್ರಿಪ್ ಹೋಗ್ತಾ ಇದ್ದರೆ ಈ ಥರ ನಾವು ಆರಾಮಾಗಿ ಒಂದು ಸ್ನ್ಯಾಕ್ಸ್ ಥರ ನಾವು ಮಾಡಿಕೊಂಡು ತೊಗೊಂಡೋಗ್ಬೋದು, ಏನು ಕೇಡಲ್ಲ. ಸೊ ಈಗ ನಾವು ಎಣ್ಣೆ ಕಾಯಕ್ಕೆ ಎಣ್ಣೆ ಚೆನ್ನಾಗಿ ಕಾಯಬೇಕಾಗುತ್ತೆ, ಕಾಯಗಿಡೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು ಕಾರ್ನ್ಫ್ಲೆಕ್ಸ್ ಸೇರಿಸ್ಕೋಣ. ನೋಡಿ, ಈ ಥರ ಮೇಲೆ ಅರಳಿ ಬರಬೇಕು, ಚೆನ್ನಾಗಿ ಕಾದಿದೆ. ಇದನ್ನು ತೊಗೊಂಡು ನಾವು ಸೊ ಸ್ವಲ್ಪನೇ ನಾವು ಕಾರ್ನ್ಫ್ಲೆಕ್ಸ್ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ, ಇಷ್ಟ ಆದರೆ ನಮಗೆ ಈ ಥರ ಅರಳ್ಕೊಂಡು ಬರಬೇಕು. ನೋಡಿ, ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಂಬಿಡೋಣ ನಾವು. ಕಾರ್ನ್ಫ್ಲೆಕ್ಸ್ ಎಲ್ಲ ನಾನು ನೂರು ಗ್ರಾಮ್ ಕಾರ್ನ್ಫ್ಲೆಕ್ಸನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಕೊಬ್ಬರಿನ ಫ್ರೈ ಮಾಡ್ಕೊಳ್ಳೋಣ. ನಾವು ಒಂದೊಂದೇ ಒಂದೊಂದೇ ಸ್ವಲ್ಪ ನಮಗೆ ಕಲರ್ ಬಂದರೆ ಸಾಕು. ನಿಮಗೆ ಕೊಬ್ಬರಿ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೀವು ಹಿಂಗೆ ಈ ಥರ ಡೈರೆಕ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು, ಇಲ್ಲಾಂದರೆ ಈ ಥರ ಜಾರಿನಲ್ಲಿ ನೀವು ಫ್ರೈ ಮಾಡ್ಕೊಬೋದು. ಇಷ್ಟಾದರೆ ನಮಗೆ ಸಾಕು. ಸ್ವಲ್ಪ ಕ್ರಿಸ್ಪಿಯಾಗಿ ನಾವು ಸ್ವಲ್ಪ ಕಡಲೆ ಬೀಜನ ಬಾಯಿಗೆ ಸಿಕ್ಕರೆ ಸ್ವಲ್ಪ ಕ್ರಿಸ್ಪಿಯಾಗಿ ಸಿಗಬೇಕು, ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕು. ಮತ್ತು ಈಗ ಹುರ್ಗಡ್ಲೆ ಅಥವಾ ಕಡಲೆಪಪ್ಪು ಅದೇನು ತುಂಬ ಹೊತ್ತೇನು ನಾವೇನು ಫ್ರೈ ಮಾಡ್ಕೊಳೋದೇನು ಬೇಡ, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕು ನಮಗೆ. ನೋಡಿ, ಇಷ್ಟಾದರೆ ನಮಗೆ ಸಾಕು. ಇದನ್ನು ಸೇರಿಸ್ಕೊಂಬಿಡೋಣ ನಾವು. ಇವಾಗ ಇದಕ್ಕೆ ನಾನು ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಅಷ್ಟೇ ಸ್ವಲ್ಪ ಬೆಳ್ಳುಳ್ಳಿನ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ, ಇಷ್ಟಾದರೆ ನಮಗೆ ಸಾಕು. ನೋಡಿ, ಅದನ್ನು ಸೇರಿಸ್ಕೊಂಬೋದು ನಾವು ಮಿಕ್ಚರ್ಗೆ. ಇವಾಗ ಇದಕ್ಕೆ ನಾನು ಕರಿಬೇವು ಸೇರಿಸ್ಕೊತಾ ಇದ್ದೀನಿ. ಇಷ್ಟಾದರೆ ಸಾಕು. ನಿಮ್ಮ ಕರಿಬೇವು ಇನ್ನೂ ಸ್ವಲ್ಪ ನಿಮ್ಗೆ ಇನ್ನೂ ಬೇಕು ಅಂದರೆ ನೀವು ಇನ್ನೂ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ಇದನ್ನು ನಾನು ಇದೆಲ್ಲ ಸೇರಿಸ್ಕೊಂಡು ಈಗ ನಾನು ಅವಲಕ್ಕಿನ ಫ್ರೈ ಮಾಡ್ಕೊತೀನಿ. ಅವಲಕ್ಕಿ ನೀವು ಡೈರೆಕ್ಟಾಗೂ ಹಾಕ್ಕೊಬೋದು, ಇಲ್ಲಾಂದರೆ ಈ ಥರ ಸ್ಟ್ರೈನಲ್ಲನ್ನು ಈ ಥರ ಮಾಡ್ಕೊಬೋದು. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ನೀವು ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಹರಡೋವರೆಗೂ ಈ ಥರ ಇಷ್ಟಾದರೆ ನೋಡಿ ನಮಗೆ ಸಾಕಾಗುತ್ತೆ. ಇದನ್ನು ಸೇರಿಸ್ಕೊಂಬಿಡೋಣ. ನಾನು ಇದೆಲ್ಲ ಫ್ರೈ ಮಾಡ್ಕೊತೀನಿ ಅವಲಕ್ಕಿ ಎಲ್ಲ ಫುಲ್ಲು. ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ ನೋಡಿ. ಎಣ್ಣೆನೂ ಜಾಸ್ತಿ ಏನು ಎಳೆಯಲ್ಲ ನೋಡಿ. ಇಷ್ಟು ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ನಾವು ಒಂದು ಅಗಲವಾದ ಬಟ್ಲು ಅಥವಾ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕ್ಕೊಂಡು ನೀವು ಚೆನ್ನಾಗಿ ಉಪ್ಪು ಖಾರ ಈಗ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಫ್ರೆಂಡ್ಸ್, ನಾನೊಂದು ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ. ಈ ಥರ ನೀವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇವಾಗ ನಾನು ನೀವು ಖಾರ ಉಪ್ಪು ನೋಡಿ ಹಾಕ್ಕೊಳ್ಳಿ. ಒಂದು ಮುಕ್ಕಾಲು ಸ್ಪೂನ್ ಆಗಷ್ಟು ಖಾರದ ಪುಡಿ, ಒಂದು ಮುಕ್ಕಾಲು ಸ್ಪೂನ್ ಆಗಷ್ಟು ನಾನು ಉಪ್ಪು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಅರಿಶಿನ, ಆದಷ್ಟು ಸ್ವಲ್ಪ ಬಿಸಿ ಇದ್ದಾಗೆ ನಾವು ಹಾಕೋದು ಒಳ್ಳೆಯದೇ. ಮತ್ತು ಸ್ವಲ್ಪ ಇಂಗು ಸೇರಿಸೋಣ, ನಿಮ್ಮ ಆಪ್ಷನ್ನು. ಸ್ವಲ್ಪ ಇಂಗು, ಒಂದು ಸ್ವಲ್ಪ ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತಿನ್ನೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕಾಫಿ, ಟೀ, ಸ್ನ್ಯಾಕ್ಸ್ ಥರನೂ ನೀವು ಮಾಡ್ಕೊಬೋದು. ಅವಲಕ್ಕಿ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಆರಿಸ್ಬಿಟ್ಟು ನಾವು ಏರ್ ಕಂಟೈನರಲ್ಲಿ ಬಾಕ್ಸಲ್ಲಿ ಹಾಕಿಟ್ರೆ ನಮಗೆ.